ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಗೋಸ್ಕರ ಕುಸುಮ ಅವರು ಕೈ ಮುಗ್ದು ಮಗನ ಮುಂದೆ ಭಿಕ್ಷೆ ಬೇಡ್ತಿದ್ದಾರೆ ಸೆರಗುಡ್ಡಿ. ಆದರೆ ಅಲ್ಲಿ ಭಾಗ್ಯ ತನ್ನ ಮಕ್ಕಳಿಗೆ ಧೈರ್ಯ ಸ್ಥೈರ್ಯ ನೀಡ್ತಿದ್ರೆ ಸುನಂದ್ ಅವರು ತಾಂಡವ್ ಕೆನ್ನೆಗೆ ರಪ್ ಅಂತ ಹೇಳಿ ಬಾರಿಸ್ತಾರೆ. ಹಾಗಿದ್ರೆ ಇಲ್ಲಿ ತಾಂಡವ್ ಕರ್ಗೋದು ನಿಜಾನ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪತ್ರ ಓದಂಥ ಧರ್ಮ ಅಂಕಲ್ ಇಲ್ಲಿ ತಾಂಡವ್ ಭಾಗ್ಯಗೆ ಡಿವೋರ್ಸ್ ನೋಟಿಸ್ ಕಳಿಸಿದಾನೆ. ಈ ಒಂದು ಲೆಟರಲ್ಲಿ ಭಾಗ್ಯ ಕೋರ್ಟ್ಗೆ ಹಿಯರಿಂಗ್ಸ್ಗೆ ಅಟೆಂಡ್ ಆಗಬೇಕು ಅಂತ ಬರ್ದಿದೆ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಭಾಗ್ಯ, ಏನಿದು ರೀ, ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ ಕೇಳಿದ್ದಕ್ಕೆ, ಯಾಕೆ ಕನ್ನಡದಲ್ಲಿ ಹೇಳಿದರೆ ನಿಂಗೆ ಅರ್ಥ ಆಗಲ್ವಾ, ಅಪ್ಪ ಕೂಡ ಹೇಳಲಿಲ್ವಾ, ಯಾಕೆ ಅರ್ಥ ಆಗ್ತಾ ಅಲ್ವಾ ನಿಂಗೆ, ಅವತ್ತೇ ಹೇಳಿದ್ದೆ ಅಲ್ವಾ ನನಗೆ ನಿನ್ನ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ ಅಂತ, ಆದರೂ ಕೂಡ ನೀವು ಫೋರ್ಸ್ ಮಾಡಿದ್ರಿ, ಆದರೆ ನಾನೇನು ಮಾಡೋಕ್ಕಾಗತ್ತೆ, ನಿನ್ನಂಥವ್ರ ಜೊತೆ ಬದುಕೋ ಕರ್ಮ ನನಗಿಲ್ಲ, ಅದಕ್ಕೋಸ್ಕರನೇ ಈ ಒಂದು ಡಿವೋರ್ಸ್ ನೋಟಿಸ್ ಅವತ್ತೇ ನಾನೇನು ಕಳಿಸಿದಾಗ ಸಿಗ್ನೇಚರ್ ಹಾಕಿದರೆ ಈ ಕೋರ್ಟು ಇದೆಲ್ಲ ಕೂಡ ಬೇಕಾಗುತ್ತಾ, ನೀನೇ ಮಾಡ್ಕೊಂಡಿದ್ದು ಅನುಭವಿಸು ಅಂತ ಹೇಳ್ತಿದ್ದಾರೆ. ನಂತರ ಮಕ್ಕಳು ಕಣ್ಣೀರು ಹಾಕ್ತಿದ್ರೆ ಈ ಕಡೆ ಏನು ಮಾಡ್ತಿದ್ಯಾ ತಾಂಡವ್, ನೀನು ಮಾಡ್ತಿರೋದು ಸ್ವಲ್ಪ ಕೂಡ ಸರಿಯಿಲ್ಲ, ದಯವಿಟ್ಟು ಇದನ್ನು ವಾಪಸ್ ತಗೋ ಅಂತ ಹೇಳ್ತಿದ್ದಾರೆ. ನಮ್ಮ ಮಾತನ್ನು ಕೇಳು ಅಂತ ಕುಸುಮ ಅವರು. ಯಾರದೇ ಕಾರಣಕ್ಕೂ ಯಾರ ಮಾತು ಕೂಡ ಕೇಳೋನಲ್ಲ, ನಾನು ಹೇಳಿದೆ, ಆದರೂ ಕೂಡ ನೀವು ಕೇಳೋ ಹಾಗೆ ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರ ಕೋರ್ಟಿಂದಾನೇ ಕಳಿಸಿದ್ದೀನಿ, ಎಲ್ಲ ಕೂಡ ಕೋರ್ಟು ಕಟೆಯಲ್ಲಿ ಇತ್ಯರ್ಥ ಆಗಲಿ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮಾತನ್ನ ಕೇಳಲ್ಲ, ಭಾಗ್ಯಗೆ ಡಿವೋರ್ಸ್ ತಗೊಳ್ಳೋದನ್ನು ಕೊಡೋದನ್ನ ವಾಪಸ್ ತಗೊಳ್ಳೋದಿಲ್ಲ ಅಂತ ತಾಂಡವ್ ಹೇಳಿ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಸುನಂದವ್ರು ಕೂಡ ತಾಂಡವ್ ಜೊತೆನೇ ಹೋಗ್ತಿದ್ದಾರೆ. ನಂತರ ಏನ್ರಿ ಅಳಿ ಅಂದ್ರೆ ಏನು ಮಾಡಿದ್ರಿ ನೀವು, ನೀವು ಅವತ್ತು ಹೇಳಿದ್ರಲ್ವ ಭಾಗ್ಯ ನಾನು ಹೇಳ್ದಾಗೆ ಕೇಳ್ಕೊಂಡಿದ್ರೆ ಖಂಡಿತ ನಾನು ಡಿವೋರ್ಸ್ ಕೊಡಲ್ಲ, ನಾನು ಅವಳ ಜೊತೆ ಬಾಳ್ತೀನಿ ಅಂತ, ಆದರೆ ಈಗ ಮಾಡ್ತಿರೋದೇನು, ನೀವು ಮಾಡ್ತಿರೋದು ಸರಿ ಇದೆಯಾ ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ಯಾವುದೇ ಕಾರಣಕ್ಕೂ ಅವಳ ಜೊತೆ ಬಾಳೋಕೆ ನಾನಂತೂ ಇಷ್ಟಪಡೋದಿಲ್ಲ, ಆ ಎಮ್ಮೆ ಜೊತೆ ಯಾರಾದರೂ ಮಾಡ್ತಾರ, ಅವಳೊಬ್ಳು ದಡ್ಡಿ ಅಂತ ಹೇಳ್ತಿದ್ದಾರೆ. ಏನದು ನಿಮಗೋಸ್ಕರ ಈ ಮನೆಗೋಸ್ಕರ ಅವಳು ಎಷ್ಟೆಲ್ಲ ಮಾಡಿದಾಳೆ, ಆದರೂ ಕೂಡ ಇಂಥ ಕೆಲಸ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ನಿಮ್ಮ ಮಾತನ್ನು ನಂಬ್ಕೊಂಡು ನನ್ನ ಮಗಳ ವಿರುದ್ಧ ಹೋದೆ, ಈಗಲೇ ಹೋಗಿ ಎಲ್ಲನೂ ಕೂಡ ಹೇಳ್ತೀನಿ, ನಿನ್ನ ಗಂಡಂಗೆ ತಗ್ಗಿ ಬಗ್ಗಿ ನಡಿ ಅಂತ, ದಯವಿಟ್ಟು ಅವಳಿಗೆ ಡಿವೋರ್ಸ್ ಕೊಡಬೇಡಿ ಅಂದರೆ ನೀವು ಯಾರು ಏನೇ ಕೇಳಿದ್ರು ಹೇಳಿದ್ರು ನನ್ನ ನಿರ್ಧಾರ ಬದಲಾಗಲ್ಲ ಅಂತ ತಾಂಡವ್ ಹೇಳಿದ ತಕ್ಷಣ ತಾಂಡವ್ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಏನು ನನ್ನ ಕೆನ್ನೆಗೆ ಬಾರಿಸ್ತೀರಾ, ನೋಡ್ತಾರೆ ನಿನ್ನದು ಯಾವುದೇ ಕಾರಣಕ್ಕೂ ಪರ್ಮನೆಂಟಾಗಿ ಅವಳ ಜೊತೆ ನಾನು ಇರಲ್ಲ ಅಂತ ಹೇಳ್ತಿದ್ದಾಗೆ ಏನು ನೀನು ಮಾತಾಡ್ತಿರೋದು, ನೀನು ಈ ಕಾಲದವನು, ಏನೋ ಕೆಟ್ಟ ಬುದ್ಧಿ, ಆ ಕಡೆ ಈ ಕಡೆ ಆಕರ್ಷಣೆಗೆ ಏನೋ ಒಳಗಾಗಿರ್ತೀಯ, ಆದರೆ ಬುದ್ಧಿವಂತ, ಬುದ್ಧಿ ಹೇಳಿದ್ರೆ ಕಲ್ತ್ಕೋತೀಯ ಅಂತ ಅಂದ್ಕೊಂಡು ನನ್ನ ಮಗಳ ವಿರುದ್ಧವಾಗಿ ನಿಂತು ನಿನ್ನ ಪರ ನಿಂತ್ಕೊಂಡಿದ್ರ, ಆದರೆ ಏನು ಮಾಡಿದೆ ನೀನು, ನಿನ್ನ ಮನೆಗೋಸ್ಕರ, ನಿನ್ನ ಮಕ್ಳಿಗೋಸ್ಕರ, ನಿನ್ನ ಅಪ್ಪ ಅಮ್ಮಂಗೋಸ್ಕರ ಎಷ್ಟೆಲ್ಲ ನನ್ನ ಮಗಳು ಮಾಡಿಲ್ಲ, ಶಾಲೆಗೆ ಹೋದ್ಲು, ನೀನು ಓದಿಲ್ಲ ಅಂತ ಹೇಳಿದ್ಯಾ ಅಂತ, ಜೊತೆಗೆ ನನ್ನ ಮಗಳು ನಿಮ್ಮ ಅಪ್ಪ ಅಮ್ಮನ ತನ್ನ ಅಪ್ಪ ಅಮ್ಮಗಿಂತ ಹೆಚ್ಚಾಗಿ ನೋಡ್ಕೊಂಡ್ಲು, ಇಡೀ ಜೀವನನೇ ಈ ಮನೆಗೋಸ್ಕರ ತೊಯ್ತಿದ್ದಾಳೆ ಅಂತವಳಿಗೂ ಇಂಥ ಕೆಲಸ ಮಾಡ್ತಿದ್ಯಲ್ಲ, 4 ಪೀಸನ್ ಪೇಪರ್ನ ಕಳಿಸಿ ನೀನು ಮಾಡ್ತಿರೋದು ಸರಿನಾ, ನಾಲಾಯಕ್ ಮನುಷ್ಯ ನೀನು ಅಂತ ಬೈತಿದ್ರೆ 4 ಪೀಸನ್ ತುಂಡನ್ ಪೇಪರ್ ಅಲ್ಲ ಅದು, ಲೀಗಲ್ ನೋಟಿಸು. ಲೀಗಲಾಗಿ ಕಳಿಸಿರೋದಕ್ಕೆ ಮನೆಗೆ ಅವಳಿಗೆ ನೋಟಿಸ್ ಬಂದಿರೋದು. ಯಾವುದೇ ಕಾರಣಕ್ಕೂ ಅವಳ ಜೊತೆ ಬಾಳೋ ಮಾತೇ ಇಲ್ಲ ಅಂತ ತಾಂಡವ್ ಹೇಳ್ತಿದ್ರೆ ಆ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಕುಸ್ತೋಗಿದ್ದಾರೆ. ನಾವು ನಮ್ಮ ಮಕ್ಕಳನ್ನ ಬೆಳೆಸೋದ್ರಲ್ಲಿ ಸೋತು ಹೋದ್ವಿ ಅಂತ, ನಮ್ಮ ಮಕ್ಕಳನ್ನ ಒಂದು ಮಾಡಬೇಕು, ತಾಂಡವ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಏನೆಲ್ಲ ಮಾಡಿದ್ವಿ, ಆದರೂ ಕೂಡ ಯಾವುದೂ ಕೂಡ ಪ್ರಯೋಜನಕ್ಕೆ ಬರಲಿಲ್ಲ. ಮನೆ ಭಾಗ ಮಾಡಿದ್ವಿ, ಒಂಟಿಯಾಗಿದ್ರಾರು ಹೆಂಡತಿ ಬೆಲೆ ಗೊತ್ತಾಗುತ್ತೆ ಅಂತ. ಜೊತೆಗೆ ಪಾಪ ನಮ್ಮ ಮಗಳು ಶಾಲೆ ಕೂಡ ಹೋದ್ಲು, ಆದರೂ ಕೂಡ ಇವನಿಗೆ ಬುದ್ಧಿನೇ ಬರಲಿಲ್ಲ. ಆದರೆ ಅಮ್ಮನಾಗಿ ನಾನಿನ್ನು ಸುಮ್ಮನೆ ಕೂರೋಕ್ಕಾಗಲ್ಲ ಅಂತ ಕುಸುಮ ಅವ್ರು ಹೇಳಿ ತಾಂಡವ್ಗೆ ಬುದ್ಧಿ ಹೇಳ್ತೀನಿ ಅಂತ ಹೊರಡ್ತಿದ್ರೆ, ಇಷ್ಟೆಲ್ಲ ಮಾಡಿರೋನು ಎದ್ರಕ್ಕೇನೆ ಅಪ್ಪ ಅಮ್ಮನ ಮೇಲೆ ಇಲ್ಲದೆ ಇರೋನು ನಿನ್ನ ಮಾತನ್ನ ಕೇಳ್ತಾನ, ಹೊಡೆದು ಬಡ್ದು ಬುದ್ಧಿ ಕಲ್ಸೋಕ್ಕಾಗತ್ತೆ ಅಂತ ಅನ್ಕೊಂಡಿದ್ಯಾ ಕುಸುಮ ಅಂತ ಹೇಳ್ತಿದ್ದಾಗೆ ಈಗ ನಾನು ಸುಮ್ಮನಿದ್ರೆ ತುಂಬ ದೊಡ್ಡ ತಪ್ಪಾಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ ಕುಸುಮ ಆಂಟಿ. ಜೊತೆಗೆ ಅಲ್ಲಿ ಪುರೋಹಿತರು ಭಾಗ್ಯಲಕ್ಷ್ಮಿ ನಿಮ್ಮ ಮನೇಲಿ ಇರೋ ತನಕ ಅಷ್ಟೇ ನಿನ್ನ ಮಗನ ಜೀವನದಲ್ಲಿ ಭಾಗ್ಯಲಕ್ಷ್ಮಿ ಇರತ್ತೆ, ಅವಳೇನಾದರೂ ಅವ್ರ ಜೀವನದಲ್ಲಿ ಹೋಗ್ತಿದ್ದಾಗೆ ನೀವೇ ಊಹಿಸ್ಕೊಳ್ಳಿ ನಿಮ್ಮ ಮಗನ ಜೀವನ ಏನಾಗುತ್ತೆ ಅಂತ ಹೇಳಿದ್ದು ಕೂಡ ನೆನಪಾಗುತ್ತೆ. ಜೊತೆಗೆ ಆ ಮಗು ನಮ್ಮನೆ ದೀಪ, ಅವಳು ಹೋಗ್ಬಿಟ್ರೆ ನಮ್ಮನೆ ದೀಪನೇ ಆರೋಗುತ್ತೆ. ಒಂದು ತಾಯಿಯಾಗಿ ನನ್ನ ಮಗನ ಜೀವನನ ಕೂಡ ಕಾಪಾಡ್ಕೋಬೇಕು, ಜೊತೆಗೆ ಭಾಗ್ಯ ಸಂಸಾರನ ಕೂಡ ಉಳಿಸ್ಬೇಕು, ಅವಳಿಗೂ ಕೂಡ ಅನ್ಯಾಯ ಆಗಬಾರ್ದು. ಒಂದು ತಾಯಿಯಾಗಿ ಏನು ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಅವರು ಕೂಡ ತಾಂಡವ್ ರೂಮಿಗೆ ಬರ್ತಾರೆ. ಹೋ ನೀನು ಬಂದ್ಯಮ್ಮ, ನೀನು ಕೂಡ ಈ ಕೆನೆಗೆ ಬಾರಿಸ್ಬೇಕಾ, ಬಾರಿಸ್ಬೇಡು, ಆದರೆ ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಮಾತ್ರ ಬದಲಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವರು, ನೀವು ಹೇಳಿದ್ದು ಸರಿ ಬೀಗ್ತಿಯಮ್ಮ, ನಾನೇ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ, ಇವಾಗ ನನ್ಗೆ ಅರ್ಥ ಆಗ್ತಿದೆ, ಇವನು ಬಂದು ನಾಲಾಯಕ್ ಮನುಷ್ಯ, ಯಾವುದೇ ಕಾರಣಕ್ಕೂ ಕೂಡ ಇವನು ಬದಲಾಗೋನಲ್ಲ, ನಿಮ್ಮ ರೀತಿನೇ ಪಾಠ ಹೇಳಿದ್ರೇನೆ ಸರಿ ಅಂತ ಹೇಳ್ತಿದ್ದಾಗ ಇಲ್ಲಿ ಕುಸುಮ ಅವರು ಬರ್ತಿದ್ದಾರೆ. ಇಲ್ಲಿ ತಾಂಡವ್ ಅಮ್ಮ ಖಂಡಿತ ಈಗ ನನಗೆ ರಪ್ಪಂತ ಬಾರಿಸ್ತಾರೆ ಅಂತ ಅನ್ಕೊಂಡಿದ್ರೆ ಇಲ್ಲಿ ಕುಸುಮ ಅವರು ತಮ್ಮ ಸ್ವಾಭಿಮಾನನ ಬಿಟ್ಟು ಕೈ ಮುಗ್ದು ಕೇಳ್ಕೊತಿದ್ದಾರೆ. ನೋಡು ತಾಂಡವ್, ನನ್ನ ಮಗ ಚಿನ್ನದವನು ಅಂತ ಹೇಳಿ ಎದೆ ಮೇಲೆ ಇಟ್ಕೊಂಡು ಸಾಕ್ತೆ, ನೀನು ಕೂಡ ಅಮ್ಮ ಹೇಳಿದ್ದನ್ನ ತಲೆ ಮೇಲೆ ಇಟ್ಕೊಂಡು ಮಾಡಿದೆ, ಕಾಲಲ್ಲಿ ತೋರಿಸಿದ್ದನ್ನ ತಲೆ ಮೇಲೆ ಇಟ್ಕೊಂಡು ಮಾಡ್ದೆ, ಆದ್ರೆ ಇವತ್ತು ಬದಲಾಗ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಾಲ ಅನ್ನೋದು ಎಲ್ಲರನ್ನ ಕೂಡ ಮರೆ ಮಾತ್ಸತ್ತೆ, ಬದಲೇ ಮಾಡುತ್ತೆ. ನಿನಗೂ ಕೂಡ ಆಸೆ ಆಕಾಂಕ್ಷೆಗಳು ಬದಲಾಗಿರಬಹುದು, ಆದರೆ ಸಂಬಂಧಕ್ಕೆ ಸಂಸಾರಕ್ಕೆ ಅದರದ್ದೇ ಆದ ಒಂದು ವ್ಯಾಲ್ಯೂ ಇದೆ. ಆ ಮೌಲ್ಯ ಬದಲಾಗಬಾರ್ದು, ಮೌಲ್ಯ ಬದಲಾಗ್ಬಿಟ್ರೆ ಖಂಡಿತ ಆ ಸಂಸಾರ ವ್ಯವಹಾರ ಆಗ್ಬಿಡುತ್ತೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ನೀನೇನಾದರೂ ಈ ರೀತಿ ತಪ್ಪು ಮಾಡಿಬಿಟ್ರೆ ನಾನೇ ನೀನು ಕೊಟ್ಟಿರೋ ಸಂಸ್ಕಾರ ತಪ್ಪಾಗ್ಬಿಡತ್ತೆ, ಆಗ ನನ್ನ ಸಾವು ಅಂತಾನೆ ಅರ್ಥ ಅಂತ ಹೇಳಿ ಕೈ ಮುಗ್ದು ಕೇಳ್ಕೊತಿದ್ದಾರೆ. ಆ ಮಗು ಈ ಮನೆಗೋಸ್ಕರ ತನ್ನ ಇಡೀ ಜೀವನನೇ ತೊಯ್ದಿದೆ, ದಯವಿಟ್ಟು ಆ ಮಗಳು ಜೀವನನ ಹಾಳು ಮಾಡಬೇಡಕಂದ, ದಯವಿಟ್ಟು ನಿನ್ನ ಹತ್ರ ಸೆರಗೊಡ್ಡಿ ಬೇಡ್ತಿದ್ದೀನಿ, ಅವಳ ಜೀವನನ ಉಳಿಸು, ಅವಳ ಜೀವನನ ಕಾಪಾಡು, ಅವಳ ಜೀವನನ ಈ ರೀತಿ ಬರ್ಬಾದ್ ಮಾಡಬೇಡ ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ತಾಂಡವ್ ಕೂಡ ಎಮೋಷ್ನಲ್ ಆಗ್ತಿದ್ದಾರೆ. ಜೊತೆಗೆ ಆ ಕಡೆ ಭಾಗ್ಯ ಹತ್ರ ಮಕ್ಕಳು ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮ ನೀವು ದೂರ ಆಗಬಾರ್ದು, ನಾವೆಲ್ಲ ಕೂಡ ಜೊತೆಲೇ ಇರಬೇಕು ಅಂತ ಹೇಳ್ತಿದ್ರೆ ನೀವೇನು ಯೋಚನೆ ಮಾಡಬೇಡಿ ಮಕ್ಕಳ, ನಾನಿದ್ದೀನಿ, ನಾನು ಎಲ್ಲವನ್ನ ಕೂಡ ಉಳಿಸ್ತೀನಿ, ಯಾವುದೇ ಕಾರಣಕ್ಕೂ ನಮ್ಮ ಸಂಸಾರ ಮುರಿದು ಹೋಗೋದಕ್ಕೆ ನಾನಂತೂ ಬಿಡುವುದಿಲ್ಲ, ಖಂಡಿತ ನಾವೆಲ್ಲರೂ ಕೂಡ ಜೊತೆಲೇ ಇರ್ತೀವಿ, ನನ್ನ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ತಾಂಡವ್ ಅಮ್ಮನ ಒಂದು ಬೇಡಿಕೆಗೆ ಕೋರಿಕೆಗೆ ಮರಗ್ತಾರ? ಇಲ್ಲಿ ತಾಂಡವ್ ನಿರ್ಧಾರ ಬದಲಾಗತ್ತಾ? ಒಳ್ಳೆಯವರಾಗೆ ಬಿಡ್ತಾರ? ಅಮ್ಮನ ಪರಿಸ್ಥಿತಿ ನೋಡಿ ಎಮೋಷ್ನಲ್ ಆಗಿ. ಜೊತೆಗೆ ಆ ಕಡೆ ಶ್ರೇಷ್ಠ ಪೂಜಾಗೆ ಟಕ್ಕರ್ ಕೊಡ್ತಿದ್ದಾಳೆ. ನೀನು ನನಗೆ ಎಷ್ಟು ಹಿಂಸೆ ಕೊಟ್ಟಿದ್ಯೋ ಅದರ ಡಬ್ಬಲ್ ನಿಮ್ಮ ಅಕ್ಕಂಗೆ ಕೊಡ್ತೀನಿ, 2 ಲಕ್ಷನೂ ಕೊಡಬೇಕು, ಜೊತೆಗೆ ಅವಳ ಜೀವನ ಕೂಡ ಬರ್ಬಾದಾಗತ್ತೆ. ನೀನು ಮಾಡಿರೋದಕ್ಕೆಲ್ಲ ಪ್ರತಿಯಾಗಿ ಕೊಟ್ಟೆ ಕೊಡ್ತೀನಿ. ಏನು ಅಂದ್ಕೊಂಡಿದ್ಯಾ ನನ್ನ? ಯಾವುದೇ ಕಾರಣಕ್ಕೂ ನೀನು ಯೋಚನೆನೇ ಮಾಡ್ತಿರೋ. ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಕಂಪ್ಲೇಂಟ್ ಕೊಡಬೇಕು, ಏನು ಮಾಡಲಿ ಹಾಗೆ ಹೀಗೆ ಅಂತ ನಾನು ಕೂಡ ಕಾನೂನನ್ನ ತಿಳ್ಕೊಂಡಿದ್ದೀನಿ. ನೀನು ಅಂದ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮದುವೆನೇ ಆಗಿಬಿಡತ್ತೆ ಅಂತ ಹೇಳಿ ಟಕ್ಕರ್ ಕೊಟ್ಟು ಶ್ರೇಷ್ಠ ಅಲ್ಲಿಂದ ಹೋದರೆ ಇಲ್ಲಿ ಪೂಜಾ ಕೂಡ ಏನು ಮಾಡ್ಬೋದು ಅಂತ ಪಕ್ಕ ಪ್ಲ್ಯಾನ್ ಮಾಡ್ತಿದ್ದಾರೆ.